ಬಾರಿ ನನ್ನ ನಿಂಗಿ ಶುಗ್ಗು ಬರ್ತಾ ಇದ್ದೇನೆ. ಬಾ ಬಾ ಬಾ. ಕೇಟುಡೆ ಅಂತ ಕಂಡ್ರು ನಿನ್ನೆ. ಎಲ್ಲಿ ನನ್ನ ಕೇಟು ಮಕ್ಕಳು ಎಲ್ಲ? ಓಡ್ ಬನ್ನಿ, ಒಂದು ವಿಷಯ ಹೇಳ್ತೀನಿ, ಓಡ್ ಬನ್ನಿ. ಯಾರು ಬರ್ತಾನೆ ಇಲ್ಲ. ಬನ್ನಿ, ಇಲ್ಲಿ ಕೆಳಗೆ ಬನ್ನಿ. ಒಂದು ನ್ಯೂಸ್ ಹೇಳ್ತೀನಿ ಬಂಡ್ರು. ನಿನ್ನೆ ಕೇಟುಡೆ ಇತ್ತಂತೆ, ನಮಗೆ ಗೊತ್ತೇ ಆಗಿಲ್ಲ. ಬಂದ್ರು, ಒಬ್ರು ಬರ್ತಾ ಇಲ್ಲ. ಓ, ಇಬ್ರು ಬಂದರು, ನಿದ್ದೆ ಜೂಜು ಮಾಡಿದ್ರು. ಬನ್ನಿ ಬನ್ನಿ ಇಲ್ಲಿ. ಆದ್ರೆ ಬನ್ನಿ ಮತ್ತೆ ಇಲ್ಲಿ ಓಡೋನಿ. ಬಾ ಚಂಗು, ಇಲ್ಲಿ ಬಾರಿ ಚಂಗು. ಇಲ್ಲಿ ಒಬ್ಬರು ಬರ್ತಾ ಇದ್ದಾರೆ. ಅದು ಬಾ ಇಲ್ಲಿ. ನಂಗೆ ಎತ್ಕೊಳ್ಳೋಕೆಲ್ಲ ಆಗೋದಿಲ್ಲಪ್ಪ, ಎತ್ತುಕೊಳ್ಳೋಕ್ಕೆಲ್ಲ ಆಗೋದಿಲ್ಲ, ಭಾರಿ ಆಗುತ್ತೆ ನನಗೆ. ಗುಡ್. ನಿನ್ನೆ ಕೇಟುಡೆ ಇತ್ತಂತೆ, ಕೇಟುಡೆ ಇತ್ತಂತೆ, ನಮಗೆ ಗೊತ್ತೇ ಆಗಿಲ್ಲ. ತಿಂಡಿ ಕೊಡ್ತೀನಿ ಕೇಟುಡೆಗೆ. ಓಡು ಬನ್ನಿ ಕೇಟು ಮಕ್ಕಳು, ಬನ್ನಿ. ಒಬ್ರು ಬರ್ತಾ ಇಲ್ಲ, ಅದಕ್ಕೆ ಹೇಳೋದು ಇದು ಕ್ಯಾಟ್ ಮಕ್ಕಳಲ್ಲ, ಕೀಟು ಮಕ್ಕಳು ಅಂತ. ಬಂದ್ರು, ಒಬ್ಬನೇ ಬಂದಿದ್ದ ಲಾಟು ಗುಡ್ಡು. ಒಬ್ಬ ಬಹಳ ಕಷ್ಟಪಟ್ಟು ಬರ್ತಾ ಇದ್ದಾನೆ, ಮೆಲ್ಲೆ ಮೆಲ್ಲೆ ಬರ್ತಾ ಇದ್ದಾನೆ. ಬಾರಿಯ ದೊರೆ ಮಗ ಶುಗ್ಗು ಶುಗ್ಗು ಬರ್ತಾ ಇದ್ದಾನೆ. ಬಾ ಬಾ ಬಾ, ಬಾರೋ ಬಾ. ನಿಮಗೆ ಮಾಡ್ತೀನಿ ಈಗ ನಾನು, ಗೊತ್ತು ನಂಗೆ ಏನು ಮಾಡಬೇಕು ಅಂತ. ಬಂದೆ ರೀ ಕ್ಯಾಟ್ ಮಕ್ಕಳು, ಬನ್ನಿ ಈಗ. ನೋಡಿ ನೋಡಿ, ಎಲ್ಲೆಲ್ಲಿ ಇದ್ದು ಎಲ್ಲ ಬಿಲದಲ್ಲಿ ಎಲ್ಲ ಇದ್ದು ಆಗ ಎಷ್ಟು ಕರ್ದು ನಿಮ್ಮ ನಿಮ್ಮ ಒಬ್ರು ಬಂದ್ರ. ಆ? ಈಗ ನೋಡಿ ಒಬ್ಬೊಬ್ರೆ ಬರೋದು ಹೆಂಗೆ ಅಂತ. ಆ? ಅಮ್ಮ ಅಷ್ಟು ಕರೆದ್ರು ಒಬ್ರು ಸಹ ಬಂದಿಲ್ಲ ಕೆಟ್ಟ ಮಕ್ಕಳು. ತಿಂಡಿ ಡಬ್ಬಿ ಅಲ್ಲಾಡಿಸಿದೆಲ್ಲ ಓಡಿ ಬಂದು ಬಿಟ್ರು ಅಲ್ಲ? ಹೌದು, ಮತ್ತೆ ಬೇಟ್ ಬೋಯ್ ನೀನು. ಹಾ, ನೋಡಿ ಎಲ್ಲ ಎಲ್ಲ ಬಿಲದಿಂದ ಎದ್ದು ಓಡಿ ಬಂದ್ಬಿಟ್ವು. ಹಾ? ಅಲ್ವಾ? ಹಾ, ಕೇಟುಡೆ ಅಂತ ಕಂಡ್ರು ನಿನ್ನೆ, ನಮಗೆ ಗೊತ್ತೇ ಇಲ್ಲ. ಹೋಗ್ಲಿ ಬಿಡಿ, ಏನಾಯ್ತೀಗ? ಇವತ್ತು ಕೇಟುಡೆ ಮಾಡೋಣ. ನಮ್ಮ ಕೇಟುಗಳಿಗೆಲ್ಲ ಇವತ್ತೇನು ತಿಂಡಿ ಕೊಡೋಣ.
ಹ? ಇದು ನಮ್ಮ ಕೇಟ್ಗಳು. ಓ, ಫೈಟಿಂಗ್ ಶುರು ಆಯ್ತು ಇಲ್ಲಿ. ಹಾಂ ಹಾಂ, ಫೈಟಿಂಗು ನೋಡು, ಒಬ್ಬ ಆಗಲೇ. ಹಾಂ, ಬನ್ನಿಯಪ್ಪ, ತಿಂಡಿ ತಿನ್ನಿ, ಎಲ್ಲರೂ ಬನ್ನಿ ತಿಂಡಿ. ವರ್ಲ್ಡ್ ಕ್ಯಾಟ್ ಡೇ ಅಂತೆ. ಹಾಂ, ಏನ್ತಡೆ? ಬಾರಿ ನನ್ನ ನಿಂಗಿ, ಬಾರಿ ನನ್ನ ನಿಂಗಿ. ಓಹೋ, ಹಾಂ, happy cat day, happy cat day. ಯಾಕೋ ಚೆನ್ನಾಗಿಲ್ವಾ? ಓ ಬಾ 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 ಬಾ, ಅದು ಬೇರೆ. ಹಾಂ ಹಾಂ, ನೋಡಿದ್ರ ಕೇಟ್ಗಳ ಬುದ್ಧಿ ಹೇಗಿದೆ ಅಂತ? ಅದಕ್ಕೆ ಹೇಳೋದು ನಾನು, ಕೇಟ್ ಮಕ್ಕಳು ಕೆಟ್ಟ ಮಕ್ಕಳು ಅಂತ. ಹಾಂ, ಅಮ್ಮ ಆಗ ಕರೆದ್ರು ಬರಲೇ ಇಲ್ಲ ಒಬ್ಬರು. ತಿಂಡಿ ಡಬ್ಬಿ ಆಡಿಸಿದೆ, ಓಡ್ ಓಡ್ ಬಂದುಬಿಟ್ರಲ್ಲ. ಹಾಂ, ಅಲ್ಲ ಕೇಟ್ ಮಕ್ಕಳು, ಗುಡ್. ಇವರೆಲ್ಲ Meow Residency ಕೇಟ್ಗಳು. ಇದು ಚೆಂಡು, ಇದು ಚಂಗು, ಇದು ಶುಗ್ಗು, ಇದು ಶೋನು, ಇವನು ಚಿಂಕು, ಇದು ಪಿಂಕಿ, ಇವನಿದನ್ನೆಲ್ಲ ಲಾಟು, ಇದು ನಂದು ಲಿಲ್ಲಿ, ಇದು ನನ್ನ ಕಾಳಿ. ಆಯ್ತಾ? ಅಲ್ಲಿರೋದು ಶಿರ್ರಿ, ಸಿಂಗರ್ರಿ. ಇದು ಯಾರೋ ಒಬ್ಬರು ಓಡೋದ್ರಲ್ಲ ಅಲ್ಲಿ, ನಿಂಗಿ. ಹ? ಇದು Meow Residency 1, ಅಲ್ಲಿರೋದು Meow Residency 2 ಅಲ್ವಾ? ಹ? ಎಲ್ಲ ಕೇಟುಗಳು ಹೇಳಿ ಹ್ಯಾಪಿ ಕ್ಯಾಟ್ ಡೇ ಅಂತ. ಹ? ಚಿಂಕು, ಕಾಳಿಪುಟ್ಟಿ, ಕಾಳಿಪುಟ್ಟಿ, ಇಲ್ಲಿ ನೋಡು ಪುಟ್ಟಿ, ಕಾಳಿ ಇಲ್ಲಿ. Good good.